chikkamagaluru ನಗರದ ಸೂರಪ್ಪ ಬೀದಿ ಎಂಎಂ ಕಾಂಪ್ಲೆಕ್ಸ್ನಲ್ಲಿ ವೃದ್ಧಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ chikkamagaluru ಘಟಕ ಪ್ರಾರಂಭೋತ್ಸವ ಹಾಗೂ ಆಡಳಿತ ಕಚೇರಿ, ಆಡಳಿತ ಮಂಡಳಿಯ ಸಭಾ ಕೊಠಡಿಯನ್ನ ತರೀಕೆರೆ ವಿಧಾನಸಭಾ ಕ್ಷೇತ್ರ ಮಾಜಿ ಶಾಸಕ ಸುರೇಶ್, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರ ಪತ್ನಿ ಪಲ್ಲವಿ ಸಿಟಿ ರವಿ, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿಯವರು ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ವೃದ್ಧಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ chikkamagaluru ಅಧ್ಯಕ್ಷರಾದ ಜಯವರ್ಧನ್ ಅವರು ಮಾತನಾಡಿ, ವೃದ್ಧಿ ಎಂದರೆ ಹೆಸರೇ ಹೇಳುವಂತೆ ಅಭಿವೃದ್ಧಿ. ಈ ಸಂಘವನ್ನ ನಾವು ಯುವಕರೆಲ್ಲರೂ ಸೇರಿ ಪ್ರಾರಂಭಿಸಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ಬಡ ನಾಗರಿಕರ ಅಭಿವೃದ್ಧಿ. ಬ್ಯಾಂಕುಗಳಲ್ಲಿ ಅನೇಕ ದಾಖಲಾತಿಗಳನ್ನು ಸ್ವೀಕರಿಸಿ ಸಾಲವನ್ನ ನೀಡುತ್ತಾರೆ, ಆದರೆ ನಾವು ಸ್ನೇಹದಿಂದ ಕಡಿಮೆ ದಾಖಲೆಗಳನ್ನು ಸ್ವೀಕರಿಸಿ ಸಾಲವನ್ನ ನೀಡುತ್ತಿದ್ದೇವೆ. ಗೃಹ ಸಾಲ, ಚಿನ್ನದ ಮೇಲೆ ಸಾಲ, ವಾಹನದ ಮೇಲೆ ಸಾಲ ಹಾಗೂ ಇನ್ನಿತರ ಸಾಲಗಳನ್ನು ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ನೀಡಲಾಗುತ್ತಿದೆ ಎಂದರು.
ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ಉದ್ಘಾಟನೆ ಆಗಿದೆ. ಮಾನ್ಯ ಶಾಸಕರಾದಂಥ ವಿಧಾನ ಪರಿಷತ್ ಶಾಸಕರ ಸನ್ಮಾನ್ಯ ಸಿ ಟಿ ರವಿ ಅವರು ಬರ್ಲಿಕ್ಕೆ ಆಗಲಿಲ್ಲ. ಆದ್ರಿಂದ ಅವರ ಪತ್ನಿ ಪಲ್ಲವಿ ಸಿ ಟಿ ರವಿ ಅವರು ಬಂದು ಟೇಪ್ ಕಟ್ ಮಾಡುವಂಥ ಮುಖಾಂತರ ಉದ್ಘಾಟನೆಯನ್ನ ಮಾಡಿದರು. ಅದೇ ರೀತಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾದಂತಹ ಮಾನ್ಯ ಸುರೇಶ್ ಸರ್ ಅವರು ಆಗಮಿಸಿ ಅವರು ಪದಗ್ರಹಣ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇದು ಮಾಡಿದ್ರು. ಅದೇ ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂತಹ ಮಾನ್ಯ ದೇವರಾಜ್ ಶೆಟ್ಟಿ ಅವರು ಅವರು ಆಗಮಿಸಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉದ್ಘಾಟನೆಯನ್ನು ಮಾಡಿ ಒಂದು ಯಶಸ್ವಿಯನ್ನ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ನಮ್ಮ ಡೈರೆಕ್ಟರ್ಸ್ ಹನ್ನೆರಡು ಜನ ಡೈರೆಕ್ಟರ್ಸ್ ನಾವು ಇಲ್ಲಿ ಎಲ್ಲ ಪಾಲ್ಗೊಂಡು ಎಲ್ಲ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನ ಮಾಡಿ, ಅದೇ ರೀತಿ ಎಲ್ಲ ನನ್ನ ಸಹಪಾಠಿಗಳು ಎಲ್ಲ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ವೃದ್ಧಿ ಅಂದ್ರೆ ಒಂದು ಅಭಿವೃದ್ಧಿ ಅನ್ನೋದನ್ನೇ ವೃದ್ಧಿ ಅನ್ನೋದು. ನಾವು ಅಭಿವೃದ್ಧಿಯಾಗಿಂತ ವೃದ್ಧಿನ ನಾವು ಅಭಿವೃದ್ಧಿಯಾಗಿ ಮಾಡ್ಬೇಕು ಅನ್ನೋದೇ ನಮ್ಮ ಅಜೆಂಡಾ. ನಾವು ಎಲ್ಲ ಯಂಗ್ಸ್ಟರ್ಸ್ಗಳು, ನಾವು ಎಲ್ಲ ಯುವಕರುಗಳು ಇದನ್ನ ನಾವು ಎಲ್ಲ ಮಾಡಿರುವಂಥದ್ದು ಕಾರ್ಯ ಈ ವೃದ್ಧಿ ಸೌಹಾರ್ದ ಸಹಕಾರ ಸಂಘ. ಇದು ನಾವು ಚಾಲೆಂಜ್ ಆಗಿ ನಾವು ಇದನ್ನ ಮಾಡ್ತಾ ಇದ್ದೀವಿ. ಇದೇ ರೀತಿ ಇದರಲ್ಲಿ ನಾವು ಮನೆ ಸಾಲ, ಗೃಹ ಸಾಲ, ಆಮೇಲೆ ವೆಹಿಕಲ್ ಲೋನ್, ಗೋಲ್ಡ್ ಲೋನ್, ಆಮೇಲೆ ಇನ್ನಿತರೆ ಸಾಲಗಳು ಸೌಲಭ್ಯಗಳನ್ನ ನಾವು ಇದರಲ್ಲಿ ನಾವು ಇದು ಮಾಡ್ತಾ ಇದ್ದೀವಿ. ಇದು ನಮ್ಮ ಪ್ರಾಮುಖ್ಯತೆ ಏನು ಅಂದರೆ, ಬ್ಯಾಂಕಲ್ಲಿ ಎಲ್ಲ ರೀತಿಯಲ್ಲೂ ತುಂಬಾನೇ ಡಾಕ್ಯುಮೆಂಟ್ಸ್ ಆಗಲಿ ಅದು ಇದು ತುಂಬಾನೇ ಇದಿರುತ್ತೆ. ನಾವು ಫ್ರೆಂಡ್ಲಿ ಆಗಿ ನಾವು ಗ್ರಾಹಕರಿಗೆ ನಾವು ಒಂದು ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯ ಇದನ್ನು ನಾವು ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸಂಸ್ಥಾಪಕರಾದ ಸಿಟಿ ಜಯವರ್ಧನ್, ಮಹೇಶ್, ಅಣ್ಣಪ್ಪ, ಉದಯ್ ಶಂಕರ್ ಭಟ್, ಮನೀಶ್ ಜೈನ್, ಪವನ್ ಕುಮಾರ್, ಪ್ರಶಾಂತ್ ಕುಮಾರ್, ಚಂದನ್, ವೆಂಕಟೇಶ್, ಅರುಣ್ ಭಾರದ್ವಾಜ್, ಪ್ರಜ್ಞಾ, ಧನ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.